Welcome to my channel. Ba Bare Gubbi Mari ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. ಅವಲಕ್ಕಿ ಹುರಿಗಾಳು ತಂದಿರುವೆ ಸ್ವಲ್ಪ ತಾಳು, ಇಬ್ಬರು ತಿನ್ನೋಣ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. ಅಮ್ಮನ್ನ ಕೇಳ್ತೀನಿ, ಕೊಡದಿದ್ರೆ ಅಳ್ತೀನಿ, ಹೇಗಾದ್ರೂ ತರ್ತೀನಿ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. ಬಾ ಬಾರೆ ಗುಬ್ಬಿ ಮರಿ ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. ಅವಲಕ್ಕಿ ಹುರಿಗಾಳು ತಂದಿರುವೆ ಸ್ವಲ್ಪ ತಾಳು, ಇಬ್ಬರು ತಿನ್ನೋಣ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. ಅಮ್ಮನ್ನ ಕೇಳ್ತೀನಿ, ಕೊಡದಿದ್ರೆ ಅಳ್ತೀನಿ, ಹೇಗಾದ್ರೂ ತರ್ತೀನಿ ಬಾಬಾ. ಬಾ ಬಾರೆ ಗುಬ್ಬಿ ಮರಿ. Thank you for watching. Don't forget to share and subscribe.